ರಾಜ್ಯಾದ್ಯಂತ ತೀವ್ರ ಸಂಚಲನ ಸೃಷ್ಟಿಸಿರುವ ಧರ್ಮಸ್ಥಳದ ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆಯ ಕುರಿತು ನ್ಯಾಯದಾನಕ್ಕಾಗಿ ನಡೆಯುತ್ತಿರುವ ಚಳುವಳಿಯು ಸರ್ಕಾರದ ಔದಾಸೀನ್ಯ ಮತ್ತು ಹಿತಾಸಕ್ತಿ ರಾಜಕಾರಣದಿಂದ ಸಮಾಜದಲ್ಲಿ ಒಂದು ದೊಡ್ಡ ಕಂದಕವನ್ನು ಸೃಷ್ಟಿಸುವುದರಲ್ಲಿ ಯಶಸ್ವಿಯಾಗಿದೆ ಎಂದು ಪ್ರಜಾಪ್ರಭುತ್ವ ಉಳಿಸಿ ಆಂದೋಲನ ವೇದಿಕೆ ಕಾರ್ಯಕರ್ತರಾದ ನಾಗೇಶ್ ಅಂಗೀರಸ ಹೇಳಿದರು.
ಧರ್ಮಸ್ಥಳ ಘಟನೆ ಕುರಿತು ಇವತ್ತು ರಾಷ್ಟ್ರದಾದ್ಯಂತ ವಿಚಿತ್ರವಾದ ಚರ್ಚೆಗಳು ಪ್ರಾರಂಭ ಆಗಿದ್ದಾವೆ. ಬ್ರಿಟಿಷರ ಕಾಲದಲ್ಲೂ ಇಷ್ಟು ಒಗ್ಗಟ್ಟಿರಲಿಲ್ಲ. ಈ ರೀತಿ ಎಲ್ಲ ಸೈದ್ಧಾಂತಿಕ ಒಗ್ಗಟ್ಟು ಭಿನ್ನತೆ ಬದಿಗೊತ್ತಿ ಎಲ್ಲರೂ ಒಗ್ಗಟ್ಟಿನಿಂದ ಇವತ್ತು ಧರ್ಮಸ್ಥಳದ ಪಾವಿತ್ರ್ಯತೆ ಹೆಸರಿನಲ್ಲಿ, ದೇವರ ಹೆಸರಿನಲ್ಲಿ ಇವತ್ತು ಧರ್ಮಸ್ಥಳ ರಕ್ಷಣೆಗೆ ನಿಂತಿದ್ದಾರೆ. ಈ ಎಲ್ಲ ಹೋರಾಟದ ನಡುವೆ 2012ರಲ್ಲಿ ನಡೆದಿರ್ತಕ್ಕಂಥ ಸೌಜನ್ಯನ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದ ತನಿಖೆ ದಿಕ್ಕು ತಪ್ತಾ ಇದೆ. ಜೊತೆಗೆ ಶಾಶ್ವತವಾಗಿ ಹುದುಗಿ ಹೋಗುವ ಅಪಾಯ ಇದೆ. ಇದು ಒಂದು ಕೆಟ್ಟ ಸಂದೇಶವನ್ನು ದೇಶಕ್ಕೆ ರವಾನಿಸುವಂಥ ಒಂದು ಪರಿಸ್ಥಿತಿ ಭವಿಷ್ಯದಲ್ಲಿ ನಿರ್ಮಾಣ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಎಲ್ಲ ಹೋರಾಟಕ್ಕೊಂದು ತಾತ್ವಿಕತೆ ಇರಬೇಕು. ಇಲ್ಲಿ ಖಾಸಗಿ ಹಿತಾಸಕ್ತಿಗಳು ಇರಬಾರ್ದು. ಆಮೇಲೆ ತಾಂತ್ರಿಕ ಅಂಶಗಳು, ಟೆಕ್ನಿಕಲ್ ಏನು ಗ್ರೌಂಡ್ ರಿಪೋರ್ಟ್ ಹೇಳ್ತೀರೋ ಆ ಥರದಲ್ಲಿ ಹೋಗ್ಬೇಕು ಬಿಟ್ರೆ ಇಲ್ಲಿ ಧರ್ಮ, ದೇವರು, ಭಾವನೆಗಳ ಜೊತೆಗೆ ನಾವು ಹೋರಾಟವನ್ನು ಮಾಡೋಕ್ಕಾಗಲ್ಲ. ಯಾವುದೇ ಒಂದು ಮೂಮೆಂಟ್ ಚಳುವಳಿಯಾಗಿ ಬೆಳಿಬೇಕು ಅಂತ ಹೇಳಿದ್ರೆ ಅಲ್ಲಿ ತಾತ್ವಿಕತೆ ಬೇಕು, ಸಮಾನ ಮನಸ್ಕರು ಬೇಕು. ಈ ಹಂತದಲ್ಲಿ ನಾವು ಹಿಂದೆ ಸಂತೋಷ್ ರಾವ್ ಒಬ್ಬ ನಿರಪರಾಧಿಯನ್ನು 12 ವರ್ಷ ಜೈಲಲ್ಲಿಟ್ಟು ವಿಚಿತ್ರ ಚಿತ್ರಹಿಂಸೆ ನೀಡಿ ಅಪರಾಧಿ ಅಂತ ಮಾಡಿ, ಆನಂತರ ನ್ಯಾಯಾಲಯ ಅವನ ನಿರ್ದೋಷಿ ಅಂತ ಬಿಡುಗಡೆ ಮಾಡಿದಂಥ ಸಂದರ್ಭದಲ್ಲಿ ತಮ್ಮ ಮುಂದೆ ಅವತ್ತು ನಾವು ಆ ಎಲ್ಲ ಘಟನೆಗಳ ಸವಿಸ್ತಾರವಾಗಿ ಮಂಡಿಸಿದ್ದು, ಅದರ ಒಂದು ಮೆಲುಕು ಹಾಕಿ ನಾನು ಆ ಒಂದು ಪತ್ರಿಕಾಗೋಷ್ಠಿಯ ಪ್ರತಿ ಮತ್ತೆ ನಾವು ಮಾನವ ಹಕ್ಕು ಆಯೋಗಕ್ಕೆ ಬರೆದಿರ್ತಕ್ಕಂಥ ಆ ಸಂದರ್ಭದ ಒಂದು ಮನವಿಯ ಪ್ರತಿಯನ್ನು ಸಹ ತಮಗೆ ಸಲ್ಲಿಸಿರ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಘಟನೆಯ ಪ್ರತಿ ಹಂತವು ಭಾರತದ ಪ್ರಜಾಪ್ರಭುತ್ವ, ರಾಜ್ಯಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ವ್ಯವಸ್ಥೆಯನ್ನು ಅಣಕಿಸುತ್ತಿದೆ. ಜಾತಿ ಮತ್ತು ಪೊಳ್ಳು ಸಿದ್ಧಾಂತದ ಆಧಾರದಲ್ಲಿ ಬಿರುಕು ಹೆಚ್ಚಾಗುತ್ತಿದೆ. ಕರಾವಳಿ ಜಿಲ್ಲೆಗಳ ನೈಜ ಹಿಂದುತ್ವವಾದ ಮತ್ತು ಪೊಳ್ಳು ಹಿಂದುತ್ವವಾದದ ಘರ್ಷಣೆ ಹೆಚ್ಚಾಗುತ್ತಿದೆ. ಎಡಪಂಥೀಯ ಚಳುವಳಿಗಾರರು ಮತ್ತು ಮಹಿಳೆಯರು ಸರ್ಕಾರದ ಮತ್ತು ಧಾರ್ಮಿಕ ಸಂಸ್ಥೆಗಳ ಡಂಬಾಚಾರದ ವಿರುದ್ಧ ಬೀದಿಗಿಳಿದಿರುವುದು ಸೂಕ್ಷ್ಮವಾಗಿ ಗಮನಿಸುವ ಅಂಶವಾಗಿದೆ ಎಂದರು.
ಇವತ್ತು ವರ್ತಮಾನದ ಕಾಲಘಟ್ಟದಲ್ಲಿ ನಾನು ಧರ್ಮಸ್ಥಳದ ಘಟನೆಗೆ ಸಂಬಂಧಪಟ್ಟಂಗೆ ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ, ಯಾಕೆಂದರೆ ಎಲ್ಲರಿಗೂ ಗೊತ್ತಿದೆ ಅದು. ಆದರೆ ಈ ಎಲ್ಲ ಒಂದು ಗೊಂದಲಗಳ ನಡುವೆ ಸೌಜನ್ಯಳ ಅತ್ಯಾಚಾರ ಮತ್ತೆ ಹತ್ಯೆಯ ಪ್ರಕರಣ ಮುಚ್ಚಿ ಹೋಗಬಾರ್ದು. ಆ ಹೆಣ್ಣು ಮಗಳಿಗೆ ನ್ಯಾಯ ಬೇಕು.
ಅಂತ ಅಪರಾಧಿಗಳು ಶಿಕ್ಷೆಗೊಳಪಟ್ಟರೆ ಒಂದು ದೊಡ್ಡ ಸಂದೇಶ ಇವತ್ತು ದೇಶದಕ್ಕೆ ರವಾನೆ ಆಗ್ತದೆ. 35 ವರ್ಷದ ಹಿಂದೆ ಇರ್ತಕ್ಕಂಥ ಒಬ್ಬ ಕಾಶ್ಮೀರದ ಹೆಣ್ಣು ಮಗಳ ಅತ್ಯಾಚಾರ ಕೊಲೆ ಪ್ರಕರಣ ಇವತ್ತು ಮರು ತನಿಖೆ ಒಳಪಡುತ್ತೆ ಅಂತ ಹೇಳಿದ್ರೆ, ಒಂದು 12-13 ವರ್ಷದಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಹೆಣ್ಣು ಮಗಳ ಅತ್ಯಾಚಾರ ಹತ್ಯೆ ಪ್ರಕರಣ ಯಾಕೆ ಮರು ತನಿಖೆಗೆ ಒಳಪಡಬಾರ್ದು? ಒಬ್ಬ ಅಪರಾಧಿ ಅಲ್ಲ ಅಂತ ನ್ಯಾಯಾಲಯ ಬಿಡುಗಡೆ ಮಾಡಿದ ಮೇಲೆ ಇನ್ನೊಬ್ಬ ಅಪರಾಧಿ ಇರಲೇಬೇಕಲ್ಲ. ಈ ಒಂದು ಮುಂದುವರಿದ ತಾಂತ್ರಿಕ ಯುಗದಲ್ಲೂ ಸಹ ನಿಜವಾದ ಅಪರಾಧಿಗಳನ್ನ ಕಂಡುಹಿಡಿಯಲಿಕ್ಕೆ ಆಗದಿರ್ತಕ್ಕಂಥ ಅಷ್ಟು ಹೀನಾಯ ಸ್ಥಿತಿಗೆ ನಮ್ಮ ದೇಶದ ತನಿಖಾ ಸಂಸ್ಥೆಗಳು ಅಥವಾ ದೇಶದ ವ್ಯವಸ್ಥೆಗಳು ಮುಟ್ಟಿದೆ ಅಂತ ಹೇಳಿದ್ರೆ ನಾವು ಪ್ರಪಂಚದಾದ್ಯಂತ ತಲೆತಗ್ಗಿಸುವಂತ ಘಟನೆ ಇದು. ಈ ನಿಟ್ಟಲ್ಲಿ ಆ ಹೆಣ್ಣು ಮಗಳಿಗೆ ನ್ಯಾಯ ಬೇಕು ಅಂತ, ಜೊತೆಗೆ ಆ ಸಂದರ್ಭದ ಒಂದಷ್ಟು ಅಂಶಗಳನ್ನ ಕ್ರೋಢೀಕರಣ ಮಾಡಿ ಇವತ್ತು ತಮ್ಮ ಮುಂದೆ ಪತ್ರಿಕಾಗೋಷ್ಠಿಯ ಮೂಲಕ ನಾನು ಇವತ್ತು ಹೇಳ್ತಾ ಇದ್ದೇನೆ. ಈ ಒಂದು ಪತ್ರಿಕಾಗೋಷ್ಠಿಯ ಪ್ರತಿಯನ್ನು ಸಹ ನಾನು ಎಲ್ಲೋ ಒಂದು ಮೂಲೆಯಲ್ಲಿ ಆಸೆ, ಯಾರೋ ಒಬ್ಬರು ಪಬ್ಲಿಕ್ ಲಿಟಿಗೇಷನ್ ಆಗಿ ತಗೊಳ್ಬೋದೇನೋ, ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಸರ್ಕಾರಕ್ಕೆ ಸಹ ಇವತ್ತು ಸಲ್ಲಿಸ್ತಿದ್ದೇನೆ. ಹೋರಾಟ ದಿಕ್ಕು ತಪ್ತಾ ಇದೆ, ತಾತ್ವಿಕವಾಗಿ ಹೋರಾಟ ಮುಂದುವರಿಲಿ ಹಾಗೂ ಅಮಾಯಕರು ಬಲಿಪಶುಗಳಾಗ್ತಿರೋದು ತಪ್ಪಲಿ, ಅನಗತ್ಯ ಗೊಂದಲಗಳು ತಪ್ಪಲಿ, ಸಮಾಜ ಒಡೆದು ಹೋಗೋದು ತಪ್ಪಲಿ. ವಿಶಿಷ್ಟವಾಗಿ ಯಾರ ಸುತ್ತುತ್ತಾ ಇದೆಯೋ ಅವರೇ ಮುಂದೆ ನಿಂತು ಈ ಎಲ್ಲ ಗೊಂದಲಗಳಿಗೆ ಪರಿಹಾರ ಆಗುವಂಥ ಒಂದು ಸೂತ್ರವನ್ನು ಹಣೆದು ಓಪನ್ ಆಗಿ ಅವರು ಸಮಾಜದ ನಡುವೆ ಏನೇನು ನಡೀತು ಅಂತ ಹೇಳ್ಕೊಂಡ್ಲಿ. ಯಾಕೆ ಅಂತ ಹೇಳಿದ್ರೆ ಎಲ್ಲ ಜವಾಬ್ದಾರಿ ಇರ್ತಕ್ಕಂಥ ವ್ಯಕ್ತಿಗಳು ಅಂತ ಆಶಿಸ್ತಾ ಈ ಒಂದು ಸಾರಾಂಶವನ್ನ ಪತ್ರಿಕಾ ಹೇಳಿಕೆಯ ಮೂಲಕ ತಮ್ಮ ಮುಂದೆ ಇವತ್ತು ಬಿಡುಗಡೆ ಮಾಡ್ತಾ ಇದ್ದೇನೆ.